Hi family, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. So ಇವತ್ತು ಕೂಡ ಒಂದು ರ್ಯಾಂಡಮ್ ಆಗಿ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಟಾಪಿಕ್ ಏನಪ್ಪ ಅಂದರೆ, ಸೊ ಇದೇ ಲಾಸ್ಟ್ ವಿಡಿಯೋ ಅಂದ್ಕೊಳ್ತೀನಿ. ಈ ಒಂದು ಅಂದರೆ ನಾನು ಮನೇಲೇ ಏನು ಶಾಪ್ ಓಪನ್ ಮಾಡಿದ್ನಲ್ಲ, ಸೊ ಆ ಶಾಪಲ್ಲಿ ಇದೇ ಲಾಸ್ಟ್ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಾವು ಸಪ್ರೇಟಾಗಿ ಬೇರೆ ಕಡೆ ಶಾಪ್ ಮಾಡ್ತಾಯಿದ್ದೀವಿ. ಅಂದರೆ ದೂರ ಏನಾಗಲ್ಲ, ಸೇಮ್ ಅಡ್ರೆಸ್ಗೆ ಕೊರಿಯರು ಪೋಸ್ಟು ಎಲ್ಲನೂ ಬರುತ್ತೆ. ಬಟ್ ನಾವಿರೋ ಬಿಲ್ಡಿಂಗ್ ಬ್ಯಾಕ್ ಸೈಡಲ್ಲೇ ಶಾಪ್ನ ಹಾಕಿರೋದು. ಸ್ವಲ್ಪ ಮಿಸ್ಕಮ್ಯುನಿಕೇಷನ್ ಆಯಿತು, ಓನರ್ ಜೊತೆ ಆಗಿರ್ಬೋದು, ನಾವಾಗಿರ್ಬೋದು. ಸೊ ಅದಕ್ಕೋಸ್ಕರ ನಾನು ಶಾಪ್ನ ಬೇರೆ ಮಾಡ್ತಾಯಿದ್ದೀನಿ. ಸೊ ಏನು ರೀಸನ್ನು, ಏನು ಮಾತುಕತೆ ಆಯಿತು, ಅದನ್ನೆಲ್ಲನೂ ಸಹ ನಾನು ಇದೇ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಹೇಳ್ಬೇಕಂದ್ರೆ ಕೆಲವೊಬ್ಬರು ಏನೋ ಝೀರೋಯಿಂದ ಸ್ಟಾರ್ಟ್ ಮಾಡಿ ಸ್ವಲ್ಪ ಚೆನ್ನಾಗಿ ಆಗಿಬಿಟ್ರೆ ಕಣ್ಗಳು ಸ್ವಲ್ಪ ಸರಿ ಇರಲ್ಲ ಅಂತ ಹೇಳ್ತಾರಲ್ಲ, ಆ ಥರದ್ದು ಕಣ್ಗಳು ಬಿದ್ದರೆ ಎಲ್ಲನೂ ಸಹ ಇದೇ ಥರ ಆಗೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾರಾದರೂ ಉದ್ಧಾರ ಆಗ್ತಿದ್ದಾರೆ ಅಂದರೆ ಎಲ್ರಿಗೂ ಹೇಳ್ತಾ ಇದ್ದೀನಿ, ಯಾರಾದರೂ ಝೀರೋಯಿಂದ ಸ್ಟಾರ್ಟ್ ಮಾಡಿ ಸ್ವಲ್ಪ ಚೆನ್ನಾಗಿ ಅವ್ರು ಬೆಳೀತಾ ಇದ್ದಾರೆ ಅಂದರೆ, ಸೊ ನಿಮ್ಮ ಕೈಲಿ ಆದರೆ ಸಪೋರ್ಟ್ ಮಾಡಿ, ಇಲ್ಲ ಅಂತಂದರೆ ನಿಮ್ಮ ಪಾಡಿಗೆ ನೀವು ಇದ್ಬಿಡಿ. ನಿಮಗೆ ಏನೂ ಪ್ರಾಬ್ಲಮ್ ಇಲ್ಲ ತಾನೇ? ನೀವೇನಾದರೂ ಅವ್ರಿಗೊಂದು ರೂಪಾಯಿ ಏನಾದರೂ ಕೊಟ್ಟು ಸಹಾಯ ಮಾಡ್ತಾಯಿದ್ದೀರಾ? ಸೊ ಇಲ್ಲ ಅಂದಮೇಲೆ ಅವ್ರು ಬೆಳೀತಿದ್ದಾರೆ ಅಂದಮೇಲೆ ಅವ್ರು ಏನೋ ಒಂದು ಕೆಲಸ ಮಾಡಿಕೊಂಡು ಒಂದು 10 ರೂಪಾಯಿ ಸಂಪಾದನೆ ಮಾಡ್ತಾಯಿದ್ದಾರೆ ಅಂದರೆ ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಡಿ. ಇನ್ನೊಬ್ರಿಗೆ ಹಚ್ಕೊಡೋದಾಗಿರ್ಬೋದು, ಅವ್ರಿಗೆ ಹೇಳ್ಕೊಡೋದಾಗಿರ್ಬೋದು, ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಆ ಥರ ಹೇಳ್ಕೊಟ್ಟು ಏನಾದರೂ ಮಾಡೋದಾಗಿದ್ದರೆ ಅದು ನಿಮಗೆ ಕರ್ಮ ರಿಟರ್ನ್ಸ್ ಅಂತ ಇದ್ದೇ ಇರುತ್ತೆ. ಆ ಕರ್ಮ ನಿಮಗೆ ರಿಟರ್ನ್ ಬಂದೇ ಬರುತ್ತೆ, ಅದು ಯಾವ ರೂಪದಲ್ಲಾದ್ರೂ ಆಗಿರ್ಬೋದು. ಸೊ ಒಬ್ರಿಗೆ ಕೆಟ್ಟದ್ದು ಮಾಡಿದ್ರೆ ನಿಮ್ಗೆ 10 ಪಟ್ಟು ಅದು ರಿಟರ್ನ್ಸ್ ಆಗುತ್ತೆ. ಸೊ ಅಷ್ಟೇ. ಸೊ ಬನ್ನಿ, ಇವತ್ತಿನ ವೀಡಿಯೋ ಹೀಗೆ ಕಂಟಿನ್ಯೂ ಆಗುತ್ತೆ. ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಸೊ ಆವಾಗ ನನ್ನ ಒಂದು ವೀಡಿಯೋನ ನೀವು ಬೇಗನೆ ನೋಡ್ಬೋದು. ಸೊ ಇವತ್ತು ನಾನು ಬೆಳಗ್ಗೆನೇ ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಸೊ ಹೀಗೆ ಇದ್ಬಿಟ್ರೆ ನಾನು ಹಿಂಗೆ ವೀಡಿಯೋ ಮಾಡಲ್ಲ, ಹಿಂಗೆ ಇದ್ಬಿಡ್ತೀನಿ. ಸೊ ಅದಕ್ಕೋಸ್ಕರ ಹಾಗೆ ಒಂದು ರ್ಯಾಂಡಮಾಗಿ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇದೇ ಲಾಸ್ಟ್ ವೀಡಿಯೋ ಈ ಒಂದು ಶಾಪಲ್ಲಿ. ಸೊ ಬೆಳಗ್ಗೆ ಬಿಸಿಬೇಳೆ ಬಾತ್ಗೆ ಅಂತ ನಾನು ಆಲ್ಮೋಸ್ಟ್ ಇದೇ ತರಕಾರಿ ಅದೇ ತರಕಾರಿ ಅಂತ ಏನಿಲ್ಲ, ಆಲ್ಮೋಸ್ಟ್ ನನ್ನ ಮನೇಲಿ ಏನಿರುತ್ತೆ ಎಲ್ಲ ತರಕಾರಿನೂ ಸಹ ಹಾಕ್ಬಿಟ್ಟೆ ನಾನು ಅಡುಗೆ ಮಾಡ್ತೀನಿ. ಸೊ ಎಲ್ಲ ಒಟ್ಟಿಗೆ ಹಾಕಿದ್ದೀನಿ, ಬೇಳೆ ಹಾಕಿ ತರಕಾರಿನ. ಸೊ ಕುಕ್ಕರ್ನ ಕ್ಲೋಸ್ ಮಾಡಿಕೊಂಡು ಒಂದು 2 ವಿಷಲ್ ಹೊಡ್ಸ್ಕೊತೀನಿ ಅಷ್ಟೇ. ಆಮೇಲೆ ಒಗ್ಗರಣೆ ಹಾಕಿದಾಗ ಅದು ಸ್ವಲ್ಪ ಬೇಯ್ದುಕೊಳ್ಳುತ್ತಲ್ಲ, ಸರಿ ಹೋಗುತ್ತೆ.
ಇದೊಂದು ಬ್ಲೌಸು ಇವತ್ತು ಒಂದು 4 ಹ್ಯಾಂಡ್ ವರ್ಕು, ಅದು ಕೂಡ ಈ ಒಂದು ಟೆನ್ಷನ್ನಲ್ಲಿ ನಾನು ವೀಡಿಯೋನೂ ಮಾಡೋಕ್ಕಾಗ್ತಾಯಿಲ್ಲ, ವೀಡಿಯೋಸ್ ಕೂಡ ಮಾಡೋಕ್ಕಾಗ್ತಾಯಿಲ್ಲ. ಹಾಗೆ ಇದೊಂದು ಜಿಗ್ಜಾಗ್ ಮಷಿನ್ ಕೂಡ ಹೊಸದು ತೊಗೊಂಡೆ. ಇದು ಸ್ಮಾರ್ಟ್ ಜಿಗ್ಜಾಗ್ ಮಷಿನ್ನು ಡರ್ಬಿನಲ್ಲಿ ತೊಗೊಂಡಿರೋದು. ಸೊ ಈ ಮಷಿನ್ ಕೂಡ ನಾನು ಸಿಂಧನೂರಿಂದನೇ ತೊಗೊಂಡಿರೋದು. ಇದು ಕೂಡ ಅವ್ರಿಗೆ ಆಲ್ ಓವರ್ ಕರ್ನಾಟಕ ಡೆಲಿವರಿ ಕೊಡ್ತಾರೆ, ನೀವು ಎಲ್ಲಿ ಕೇಳ್ತೀರೋ ಅಲ್ಲಿಗೆ ಡೆಲಿವರಿ ಕೊಡ್ತಾರೆ. ಸೊ ಮಷಿನ್ ಬಂದುಬಿಟ್ಟು ತುಂಬಾ ಚೆನ್ನಾಗಿದೆ. ಅದರ ರಿವ್ಯೂ ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಸೊ ತುಂಬ ಲೇಟಾಗಿ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ, ತುಂಬ ಜನ ಕಾಲ್ ಮಾಡಿ ಕೇಳ್ತೀರಾ. ಸೊ ನನ್ನ ಒಂದು ವೀಡಿಯೋಗೆ ಕೆಲವೊಂದು ಬೆರಳೆಣಿಕೆ ಜನ ಅಷ್ಟು ವೆಯ್ಟ್ ಮಾಡ್ತಾರೆ ವಿಡಿಯೋ ಹಾಕಿ ಅಕ್ಕ ಅಂತ ಹೇಳ್ಬಿಟ್ಟು. ಸೊ ಏನಾದರೂ ಒಂದು ಇನ್ಫಾರ್ಮೇಷನ್ ಇರುತ್ತೆ ಅಂತ, ಸೊ ಅವ್ರಿಗೋಸ್ಕರನಾದರೂ ವಿಡಿಯೋ ಮಾಡಬೇಕು ಅಂತ ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಂ, ಸೊ ಇನ್ನು ಮುಂದೆ ಏನಕ್ಕೂ ಹೆದ್ರುಕೊಳ್ಳೋ ಅವಶ್ಯಕತೆ ಇಲ್ಲ. ಎಲ್ರಿಗೂ ಸಹ ನಿಮ್ಗೇನು ಡೌಟ್ಸ್ ಇದ್ದಾರೆಲ್ಲ ಸಹ ಕಮೆಂಟ್ ಮಾಡಿ, ಇಲ್ಲಾಂದರೆ ಕಾಲ್ ಮಾಡಿ ಕೇಳಿ, ಎಲ್ಲ ಸಹ ಡೌಟ್ನ ಕ್ಲಿಯರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇದು ಕೂಡ ಬಿಗ್ ಮಷಿನಲ್ಲಿ ಹಾಕಿರೋದು, ಮಲ್ಟಿ ನೀಡಲಲ್ಲಿ HSW ಮಷಿನಲ್ಲಿ. ಹಾಗೆ ನಿಮಗೆ ಚಿಕ್ಕ ಮಷಿನ್ಗೂ ಕೂಡ ಈ ಡಿಸೈನ್ ಅವೈಲೇಬಲ್ ಇದೆ. ಬೇಕು ಅಂದರೆ ನೀವು ಸ್ಕ್ರೀನ್ಶಾಟ್ ತಗೊಂಡು ಈ ಥರ ಡಿಸೈನ್ ನೀವು ವರ್ಕ್ ಮಾಡಿಸ್ಕೊಳ್ಬೇಕು ಅಂತ ಇದ್ದರೆ ನನಗೆ ಕೊರಿಯರ್ ಅಥವಾ ಪೋಸ್ಟು ಮಾಡಿಕೊಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಾಂಟ್ಯಾಕ್ಟ್ ನಂಬರ್ನ, ಅಡ್ರೆಸ್ನ ಕೊಟ್ಟಿರ್ತೀನಿ. ಹಾಗೆ ನೀವೇನಾದರೂ ನಾವು ಕೂಡ ಮಷಿನ್ ಇದೆ ವರ್ಕ್ ಹಾಕಬೇಕು ಕಸ್ಟಮರ್ಗೆ ಅನ್ನೋರು ನೀವು ಡಿಸೈನ್ ಕೂಡ ಬೈ ಮಾಡ್ಬೋದು. ಅದೇ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಮಷಿನ್ ಎಂಕ್ವೈರಿ ಮತ್ತು ಡಿಸೈನು ಸೇಮ್ ನಂಬರ್ ಇರುತ್ತೆ. ಅಲ್ಲಿ ಹೋಗ್ಬಿಟ್ಟು ನೀವು ಡಿಸೈನ್ ಆಗಲಿ ಅಥವಾ ಮಷಿನ್ ಆಗಲಿ ನಿಮ್ಗೆ ಏನು ಇನ್ಫಾರ್ಮೇಷನ್ ಬೇಕೋ ಅದನ್ನು ಕಲೆಕ್ಟ್ ಮಾಡಿಕೊಂಡು ಸೊ ನಿಮ್ಮ ಒಂದು ಓನ್ ಬಿಸ್ನೆಸ್ನ ನಿಮ್ಮ ಓನಾಗೇ ಸ್ಟಾರ್ಟ್ ಮಾಡಿ. ಎಲ್ಲೂ ಕೂಡ ಈ ಒಂದು ಫೀಲ್ಡಲ್ಲಿ ಲಾಸ್ ಅಂತ ಯಾರಿಗೂ ಸಹ ಆಗೋದಿಲ್ಲ. ಯಾಕಂದರೆ ಈ ಫ್ಯಾಷನ್ ಫೀಲ್ಡು ಎಲ್ಲೂ ಕೂಡ ಡಲ್ ಆಗಲ್ಲ, ಇನ್ನೂ ಡೆವಲಪ್ಮೆಂಟ್ ಆಗ್ತಾ ಹೋಗುತ್ತೆ ಹೊರತು ಇದು ಡಲ್ ಆಗೋ ಚಾನ್ಸೇ ಇಲ್ಲ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ನೀವು ಕಸ್ಟಮರ್ನ ಹೆಂಗೆ ಹ್ಯಾಂಡಲ್ ಮಾಡ್ತೀರಾ, ಯಾವ ಥರ ವರ್ಕ್ ಹಾಕಿ ಕೊಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈ ಡಿಸೈನ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ಅವರು ವೇರ್ ಮಾಡಿರೋ ಫೋಟೋ ಸ್ಟೇಟಸ್ಗೆ ಹಾಕಿದರು, ಬಟ್ ನಾನು ಫೋಟೋ ತೆಕ್ಕೊಂಡೆ, ಬಟ್ ನನಗೆ ಯಾಕೋ ಹಾಕ್ಲಿಕ್ಕೆ ಮನಸ್ಸಿಲ್ಲ. ಯಾಕೆಂದ್ರೆ ಅವ್ರ ಫ್ಯಾಮಿಲಿ ಫೋಟೋ ಇದೆ, ಸುಮ್ಮನೆ ಏನಕ್ಕೆ ಅವ್ರಿಗೂ ಪ್ರಾಬ್ಲಮ್ ಅಂತ ಹಾಕಿಲ್ಲ ಅಷ್ಟೇ. ಬಟ್ ತುಂಬಾ ಚೆನ್ನಾಗಿ ಬಂದಿದೆ. ಸ್ಲೀವ್ಸಲ್ಲಿ ಈ ಥರ ಡಬಲ್ ಬಾರ್ಡರ್ನ ಕೊಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ವರ್ಕ್ ಮಾತ್ರ. ಸ್ವಲ್ಪ ಕಲರ್ ಕಾಂಬಿನೇಷನ್ ವೀಡಿಯೋದಲ್ಲಿ ಸ್ವಲ್ಪ ಡಲ್ ಕಾಣಿಸ್ತಾ ಇದೆ, ಬಟ್ ಡೈರೆಕ್ಟಾಗಿ ನೋಡಿದಾಗ ವೀಡಿಯೋ ಕ್ಕಿಂತ ಡೈರೆಕ್ಟಾಗಿ ನೋಡಿದಾಗ ಬ್ಲೌಸ್ ತುಂಬಾ ಚೆನ್ನಾಗಿತ್ತು. ಸೊ ಅಲ್ಲಿಂದ ಸ್ವಲ್ಪ ತಲೆ ಕೆಡಿಸ್ಕೊಂಡು ಕೂತ್ಕೊಂಡು ಊಟ ಮಾಡಿಕೊಂಡು, ಸೊ ಇದೇ ಟೆನ್ಷನಲ್ಲಿ ನನಗೆ ಎಲ್ಲಿ ಶಾಪ್ ಮಾಡಬೇಕಂತ ಗೊತ್ತಾಗ್ದಿರ ನಾನು ತಲೆ ಕೆಟ್ಕೊಂಡು ಕೆಲಸನೇ ಮಾಡೋಕ್ಕಾಗಿರಲಿಲ್ಲ ನಮಗೆ. ಸೊ ಫೈನಲಿ ಬಂದುಬಿಟ್ಟು ಕೆಳಗಡೆ ಕೆಲಸನೂ ಸಹ ಸ್ಟಾರ್ಟ್ ಮಾಡಿದೆ. ಮತ್ತು ಏನಕ್ಕೆ ಈ ಥರ ಆಯಿತು, ನಾವು ಬೇರೆ ಕಡೆ ಸಡನ್ನಾಗಿ ಏನಕ್ಕೆ ಶಾಪ್ 2 ಡೇಸಲ್ಲೇ ಶಾಪು ಚೇಂಜ್ ಮಾಡೋ ಹಾಗಾಯಿತು ಅಂದರೆ ನಾನು ರೀಸನ್ ಏನು ಅಂತ ನಾನು ಡೈರೆಕ್ಟಾಗಿ ಹೇಳ್ಬಿಡ್ತೀನಿ. ಈ ವಿಡಿಯೋ ನೋಡೋರು ಬೇಜಾರಾದರೂ ಆಗಲಿ ಏನಾದರೂ ಆಗಲಿ ನಾನು ತಲೆ ಕೆಡಿಸ್ಕೊಳ್ಳೋಕೆ ಹೋಗಲ್ಲ. ಸೊ ನಮ್ಮ ಬಿಲ್ಡಿಂಗಲ್ಲಿ ಏನಂತಂದ್ರೆ ತುಂಬಾ ಕರೆಂಟ್ ಪ್ರಾಬ್ಲಮ್ ಆಗ್ತಾಯಿತ್ತು. ನಾನು ಮಷಿನ್ ತಂದ ಮೇಲೆಲ್ಲ ತರೋಕ್ಕಿಂತ ಮುಂಚೆನೇ ನನ್ನ ಚಿನ್ನಿಮಾನ ಏನು ಡೆಲಿವರಿ ಆಗಿ ನಾನು ಮನೆಗೆ ಬಂದೆನೋ, ಸೊ ಆವಾಗಿಂದನೂ ಸಹ ಕರೆಂಟ್ ಪ್ರಾಬ್ಲಮ್ ಆಗ್ತಾನೆ ಇತ್ತು.
ಸೊ ಜಾಸ್ತಿ ಆಗ್ತಿರಲಿಲ್ಲ, ಅವಾಗವಾಗ ಆಗ್ತಾಯಿತ್ತು. ಅಂದರೆ ಫಸ್ಟ್ ಫ್ಲೋರಲ್ಲಿ 3 ಮನೆ 3 ಮನೆ ಅಂದರೆ ಫೋರ್ತ್ ಫಿಫ್ತ್ ಫ್ಲೋರ್ವರೆಗೂ 3 3 ಮನೆ ಇದೆ ಒಂದೊಂದು ಫ್ಲೋರಲ್ಲಿ. ಸೊ ಸೆಂಟ್ರಲ್ಲಿ ಬೇರೆ ಕನೆಕ್ಷನ್ನು, ಮತ್ತು ಆ ಲೆಫ್ಟು ರೈಟಲ್ಲಿರೋದು ಬೇರೆ ಬೇರೆ ಕನೆಕ್ಷನ್ನು. ಕರೆಂಟ್ ಪವರ್ ಬಂದುಬಿಟ್ಟು ಸೆಂಟ್ರಲ್ಲಿದ್ದರೆ ಲೆಫ್ಟು ರೈಟಿಗೆ ಕರೆಂಟ್ ಇಲ್ಲ, ಲೆಫ್ಟು ರೈಟಿಗಿದ್ದರೆ ಸೆಂಟ್ರ್ ಕರೆಂಟ್ ಇರೋಲ್ಲ. ಆ ಥರ ಆಗ್ತಾಯಿತ್ತು ನಮ್ಮ ಒಂದು ಬಿಲ್ಡಿಂಗಲ್ಲಿ. ಮಷಿನ್ ತಂದಮೇಲೆ ತುಂಬಾ ಪ್ರಾಬ್ಲಮ್ ಆಯಿತು. ಕರೆಂಟಿಂದು ವರ್ಕುಗಳು ಜಾಸ್ತಿ ಬರ್ತಾಯಿತ್ತು, ಕರೆಂಟ್ ಬೇರೆ ಇದಾಗ್ತಾಯಿತ್ತು. ಎಲ್ಲಿ ನೋಡಿದ್ರು ಬರೀ ಮನೆ ತುಂಬ ವೈರ್ಗಳೇ ಇರ್ತಾಯಿತ್ತು. ಅಲ್ಲಿಂದ ಇಲ್ಲಿ ಕನೆಕ್ಷನ್ ಕೊಡು, ಅಲ್ಲಿಂದ ಇಲ್ಲಿ ಕನೆಕ್ಷನ್ ಕೊಡು, ಇದೇ ಥರ ಆಗ್ತಾಯಿತ್ತು. ಅದಾದಮೇಲೆ ಒಂದು UPS ಕೂಡ ತೊಗೊಂಡ್ವಿ ರೀಸೆಂಟಾಗಿ, ಅದನ್ನು ಸಹ ಹೇಳಿದ್ದೀನಿ ನಾನು. ಮೇಲ್ಗಡೆ ಶಿಫ್ಟ್ ಆದ್ವಿ. ಮೇಲ್ಗಡೆ ಕಸ್ಟಮರ್ ಬಂದಾಗ ಬಂದರೆ ಪ್ರಾಬ್ಲಮ್ ಆಗುತ್ತೆ, ಪದೇ ಪದೇ ಕೆಳಗಡೆ ಬರೋಕ್ಕಾಗಲ್ಲ ಅಂತ ಮತ್ತೆ ನಾವು ಕೆಳಗಡೆ ಶಿಫ್ಟ್ ಆದ್ವಿ. ಮಷಿನ್ಗಳನ್ನೆಲ್ಲ ಬಿಗ್ ಮಷಿನ್ ಬಂದಮೇಲೆ ನಾವು ಕೆಳಗಡೆ ಶಿಫ್ಟ್ ಆಗಿದ್ದು. ಈಗ ಒಂದು 3 ಮಂತ್ ಕೂಡ ಆಗಿಲ್ಲ ನಾವು ಕೆಳಗಡೆ ಬಂದು, 3-4 ಮಂತ್ ಆಗಿಲ್ಲ ಇನ್ನೂ ಹೇಳ್ಬೇಕಂದ್ರೆ. ಸೊ ಕರೆಂಟು ಇನ್ನೂ ಅಧ್ವಾನ ಆಗೋಗ್ಬಿಡ್ತು. ಕರೆಂಟೇ ಒಂದು 3 ಡೇ 4 ಡೇ ತನಕ ಕರೆಂಟೇ ಇರ್ತಾ ಇರಲಿಲ್ಲ, ಹೋಗೋದು ಬರೋದು ಗ್ಲಿಂಪ್ ಆಗ್ತಾಯಿತ್ತು. ಸೊ ಇದೇ ಪ್ರಾಬ್ಲಮ್ಗೆ ನಂದೊಂದು ಚಿಕ್ಕ ಮಷಿನ್ ಕೂಡ ಪ್ರಾಬ್ಲಮ್ ಆಗಿ ಅದನ್ನು ಕೂಡ ರಿಕವರ್ ಮಾಡಿದ್ದಾಯಿತು. ಸೊ ಈ ಥರ ಆದರೆ ನಮಗೂ ಕೂಡ ಬೇಜಾರು, ಈ ಡಿಸೈನ್ಗಳು ಫಿನಿಶಿಂಗ್ ಬರೋಲ್ಲ ಏನಾದರೂ ಮಷಿನ್ ಪ್ರಾಬ್ಲಮ್ ಆದರೆ. ಅದಕ್ಕೋಸ್ಕರ ನಾವು ಬಿಡು ಅಂತೇಳಿ ನಾವೇ ಎಲ್ಲ ಸರಿ ಮಾಡಿಕೊಂಡು ಅರ್ಥಿಂಗ್ ಪಾಯಿಂಟು ಎಲ್ಲನೂ ಸಹ ನಾವೇ ಮಾಡ್ಕೊಂಡ್ವಿ. ಏನು ಮನೇಲಿ ಏನೂ ಇರಲಿಲ್ಲ. ಅದೆಲ್ಲ ಆದಮೇಲೆ ಮೊನ್ನೆ ಈಗೊಂದು ವೀಕ್ ಬ್ಯಾಕು ಏನಾಯಿತು, ಫುಲ್ ಪವರೇ ಗ್ಲಿಂಪ್ ಆಗ್ತಾಯಿತ್ತು, off and off, off and on, off and on ಆಗ್ತಾಯಿತ್ತು. ಆಮೇಲೆ ನಮ್ಮ ನವೀನ್ ಅವ್ರು ಏನು ಮಾಡಿದರು, ಅಲ್ಲಿ ಕರೆಂಟ್ ಆಫೀಸ್ ಹತ್ರನೇ ಹೋಗ್ಬಿಟ್ಟು ಈ ಥರ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ಬಂದರು. ಸೊ ಬಂದಾದಮೇಲೆ ಓನರಿಗೆ ಕಾಲ್ ಮಾಡಿದರು, ಈ ಥರ ಕರೆಂಟ್ ಪ್ರಾಬ್ಲಮ್ ಆಗ್ತಾಯಿದೆ, ಕಂಪ್ಲೇಂಟ್ ಕೊಟ್ಟು ಬಂದಿದ್ದೀನಿ, ಬಂದು ಸರಿ ಮಾಡಿ ಹೋಗಿದ್ದಾರೆ ಅಂತ. ಸೊ ನವೀನ್ ಅವರು ಮಾತಾಡಿ ಆದಮೇಲೆ ಅವರು ಮತ್ತೆ ಫೋನ್ ಮಾಡಿಬಿಟ್ಟು, ನೀವು ಮಷಿನ್ ಇಟ್ಟಿದ್ದೀರಾ, 4-5 ಮಷಿನ್ ಇಟ್ಟಿದ್ದೀರಾ, ಅದಕ್ಕೆ ಪವರ್ ಜಾಸ್ತಿ ಕಟ್ಟಾಗುತ್ತೆ. ಅದು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಪವರ್ ಜಾಸ್ತಿ ತೊಗೊಳಲ್ಲ ನಾವು. 24 ಅವರ್ಸು ಎಷ್ಟು TV ಓಡಿಸಿದ್ರೆ ಎಷ್ಟು ತೊಗೊಳುತ್ತೋ ಅಷ್ಟು ಮಾತ್ರನೇ ಪವರ್ ತೊಗೊಳ್ಳೋದು ಅಂತ ಹೇಳ್ತಾ ಇದ್ವಿ. ಅವ್ರು ಕೇಳೋ ಸಿಚುವೇಷನಲ್ಲೇ ಇಲ್ಲ. ಇಲ್ಲ ಅದು ಕಮರ್ಷಿಯಲ್ಲು, ನೀವು ಮೊದಲೇ ನಾನು ಕಮರ್ಷಿಯಲ್ಗೆ ಹಾಕಿ ಕೊಡಿಸ್ತಾ ಇದ್ದೆ ಕರೆಂಟ್ ಪವರ್ದು ಮೀಟರ್ನ, ನೀವು ಹಂಗೆ ಓಡಿಸ್ತಾ ಇದ್ದೀರಾ. ನಾವು ಹೇಳ್ತಾ ಇದ್ದೀವಿ ಅದು ಹೆಣ್ಮಕ್ಳಿಗೆ ಟೈಲರಿಂಗ್ ಹೆಣ್ಮಕ್ಳಿಗಂತಲೇ ಇರೋದು, ಮನೇಲೇ ಮಾಡಲಿಕ್ಕೆ ಇಟ್ಟಿರೋಂತಹ ಕೆಲಸ ಅದು. ಅದು ಕಂಪ್ಲೇಂಟ್ ಕೊಟ್ಟರು ರಿಜಿಸ್ಟ್ರೇಷನ್ ಆಗಲ್ಲ, ನೀವು ಕೇಳಿ, ನೀವು ಒಂದ್ಸಲ ಬೇರೆ ಕಡೆ ಕೇಳಿ ನೋಡಿ ಮಾತಾಡಿ, ನಾವು ನಿಮಗೆ ಹೇಳ್ದೇ ಇರ್ಬೋದು, ಬಟ್ 2 ಮನೆ ತೊಗೊಂಡಿದ್ದೀವಿ ಅಂದಮೇಲೆ ಏನಕ್ಕನ್ನೋ ಇಂಟೆನ್ಷನ್ ನಿಮಗೂ ಕೂಡ ಇರುತ್ತೆ, ನಾವು ನಿಮಗೂ ಏನು ಕದ್ದು ಮುಚ್ಚಿ ಏನು ಮಾಡ್ತಾ ಇಲ್ಲ ಅಂತಲೂ ಹೇಳಿದ್ದೀವಿ. ಅಯ್ಯೋ ಲಕ್ಷ ಲಕ್ಷ ಕೊಟ್ಟು ಮಷಿನ್ ತೊಗೊಳ್ತೀರಾ ಅಂತ ಎಲ್ಲ ಮಾತಾಡಿದ್ರು. ಲಕ್ಷ ಲಕ್ಷ ಕೊಟ್ಟು ಮಷಿನ್ ತೊಗೊಳ್ತೀವಿ ಅಂದರೆ ನಾವು ರಾತ್ರಿ ಕಣ್ಣಿಗೆ ನಿದ್ದೆ ಇಲ್ದಿರ ಕೆಲಸ ಮಾಡಿಬಿಟ್ಟು ದುಡಿದ್ಬಿಟ್ಟು ತೊಗೊಂಡಿರೋದು, ಯಾರೋ ಏನೋ ತಲೆ ಹೊಡೆದ್ಬಿಟ್ಟು ದುಡ್ಡು ಸಂಪಾದನೆ ಮಾಡಿ ತೊಗೊಂಡಿರೋದಲ್ಲ.
ಸೊ ಅವ್ರಿಗೆ ಅದಕ್ಕೆ ನಮಗೂ ಏಕೋ ಬೇಜಾರು ಫುಲ್ಲು ಬೇಜಾರಾಗ್ಬಿಡ್ತು. ಸರಿ ಬಿಡಿ, ನಿಮಗೆ ಖಾಲಿ ಮಾಡಿಕೊಡ್ತೀವಿ, ನೀವು ಯಾರಿಗಾದ್ರೂ ಕೊಟ್ಕೊಳ್ಳಿ. ನಾವು ಇದುವರೆಗೂ 10 ರೂಪಾಯಿನೂ ನಾವು ಕಮ್ಮಿ ಮಾಡಿ ಅಂತ ನಾವೆಲ್ಲೂ ಕೇಳಿಲ್ಲ. ಕರೆಂಟ್ ಬಿಲ್ ಆಗಿರ್ಬೋದು, ಎಷ್ಟು ಬರುತ್ತೋ ಅಷ್ಟನ್ನು ಸಹ ಕಟ್ತಾಯಿದ್ದೀವಿ. ನೀರಿನ ಬಿಲ್ ಆಗಿರ್ಬೋದು, ಇತ್ತೀಚೆಗೆ ನೀರಿನ ಬಿಲ್ ಸ್ಟಾರ್ಟ್ ಮಾಡಿರೋದು, ಅದನ್ನು ಸಹ ನಾವು ಯಾಕೆ ಮಾಡಿದ್ರಿ ಅಂತಲೂ ಕೇಳಿಲ್ಲ, ಸುಮ್ಮನೆ ಕೊಡ್ತಾಯಿದ್ದೀವಿ. ನೀರಿನ ಬಿಲ್ಲು ಕೂಡ 700 800 ಬರುತ್ತೆ, ಅದು ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ತಾರೋ ಅದನ್ನು ಸಹ ಗೊತ್ತಿಲ್ಲ. ಮತ್ತು ಮನೆಯಲ್ಲಿ ಯಾವುದೂ ಸಹ ನಲ್ಲಿಗಳು ಸರಿ ಇರಲಿಲ್ಲ, ಲೀಕೇಜ್ ಆಗ್ತಾನೇ ಇರುತ್ತೆ, ಆ ಥರ ಪ್ರಾಬ್ಲಮ್ ಆಗ್ತಾಯಿತ್ತು. ಇವ್ರು ಹೇಳಿದರೆ ಯಾವುದು ಕೇಳೋ ಸಿಚುವೇಷನಲ್ಲಿ ಅವರು ಕೂಡ ಇರಲಿಲ್ಲ. ಸೊ ಅದಕ್ಕೋಸ್ಕರ ನಾವು ಬೇರೆ ಶಾಪ್ನ ಮಾಡ್ಕೊಂಡ್ವಿ. ಶಾಪ್ ಹುಡ್ಕೋದ್ರಲ್ಲಂತೂ ನಮಗೆ ತಲೆ ಕೆಟ್ಟು ಹೋಗ್ಬಿಡ್ತು ನಮಗೆ. ಒಂದು ಕಡೆ ನೋಡಿದ್ರೆ ಮಷಿನ್ನೇ ಫಿಟ್ ಆಗಲ್ಲ ಆ ಮಷೀನು, ಇನ್ನೊಂದು ಕಡೆ ನೋಡಿದ್ರೆ ಫುಲ್ಲು ಚಿಕ್ಕದಾಗುತ್ತೆ. ಸೊ ಸಡನ್ನಾಗಿ ನಮ್ಗೆ ಯಾರೋ ಹೇಳಿದ್ರು ನಿಮ್ಮ ಬಿಲ್ಡಿಂಗಲ್ಲೇ ಆಪೋಸಿಟಲ್ಲೇ ಖಾಲಿ ಆಗ್ತಿದೆ ನೋಡಿ ಅಂತ. ಸೊ ಸಡನ್ನಾಗಿ ಅಡ್ವಾನ್ಸ್ ಕೊಟ್ಕೊಂಡು ಇಲ್ಲಿಗೆ ಶಿಫ್ಟ್ ಆದ್ವಿ ನಾವು. ಸೊ ಶಾಪ್ದು ಯಾವುದು ಕೂಡ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಫುಲ್ಲು ಬೇಜಾರಾಗ್ಬಿಟ್ಟು. ಸೊ ನೆಕ್ಸ್ಟು ನಮ್ಮ ಇನ್ನೂ ಸ್ವಲ್ಪ ಸೆಟ್ ಮಾಡಬೇಕು, ಲೈಟಿಂಗ್ಸ್ ಎಲ್ಲ ಹಾಕ್ಬಿಟ್ಟು ಅದಾದಮೇಲೆ ನಿಮಗೆ ವೀಡಿಯೋ ಮಾಡ್ತೀನಿ. ಸೊ ಅಷ್ಟು ತಲೆ ಕೆಡಿಸ್ಕೊಂಡು ಕೂತಿದ್ವಿ. ಸೊ ಸ್ವಲ್ಪ ಮೈಂಡು ರಿಫ್ರೆಶ್ ಆಗಲಿ ಅಂತ ಹೇಳ್ಬಿಟ್ಟು ನವೀನವರು ಇಲ್ಲೇ ಹೊಸ್ದಾಗೆ ಮಾಲ್ ಆಗಿದೆ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿದ್ದು. ಸೊ ಚಿನ್ನಿಮಾಗಂತೂ ಖುಷಿಗೆ ಮಿತಿನೇ ಇರಲಿಲ್ಲ, ಯಾಕಂದರೆ ಅವಳನ್ನ ಜಾಸ್ತಿ ಈ ಥರ ಎಲ್ಲೂ ಸಹ ಕರ್ಕೊಂಡೋಗಿರೋದಿಲ್ಲ, ನಾವು ಎಲ್ಲೂ ಸಹ ಕರ್ಕೊಂಡು ಸಹ ಹೋಗಿಲ್ಲ ಆ ಥರನ. ಸೊ ಫಸ್ಟ್ ಟೈಮ್ ಈ ಥರ ಕರ್ಕೊಂಬಂದಿದ್ದು, ಈ ಥರ ಮಾಲ್ ಅಂತ ನಾವು ಕರ್ಕೊಂಬಂದಿದ್ದು ಫಸ್ಟ್ ಟೈಮ್. ಬಟ್ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು, ಅಲ್ಲಿ ಗೇಮ್ಸ್ ಎಲ್ಲ ಆಫ್ ಆಗಿಬಿಟ್ಟಿತ್ತು. ಸೊ ಇರೋದ್ರಲ್ಲೇ ಸ್ವಲ್ಪ ನೋಡಿಕೊಂಡು ಬಂದ್ವಿ ಅಷ್ಟೇ. ಸೊ ಸಂಡೇ ನಾವು ನೈಟ್ ಹೋಗಿದ್ದು ಆಲ್ರೆಡಿ 8 ಗಂಟೆ ಆಗಿತ್ತು. ಸೊ ನಾವು ಕೆಳಗಡೆಯಿಂದ ಹೋಗಿ ಮೇಲ್ಗಡೆ ನೋಡ್ಕೊಂಡು ಹೋಗೋಷ್ಟ್ರೊಳಗಡೆ ಫುಲ್ ಆಫೇ ಆಗಿಬಿಟ್ಟಿತ್ತು. ಸೊ ನೆಕ್ಸ್ಟ್ ಟೈಮ್ ಇನ್ನೊಂದು ಟೈಮ್ ಹೋದರೆ ಆಯಿತು ಅಂತ ಬಂದ್ವಿ. ಸೊ ಇಲ್ಲೇ ಮುಂದ್ಗಡೆ ಎಲೆಕ್ಟ್ರಾನಿಕ್ ಸಿಟಿ ಅನಿಸುತ್ತೆ, ಮುಂದೆನೇ ಹಿಂದೆನೇ ಅನಿಸುತ್ತೆ. ಸೊ M5 city mall ಆಗಿದೆ. ಸೊ ಅಂತೂ ಇಂತೂ ನಮ್ಮ ಕಡೆನೂ ಒಂದು ಮಾಲ್ ಬಂತು. ಸೊ ಚೆನ್ನಾಗಿದೆ, ಬಟ್ ಪ್ರೈಸ್ ವೈಸ್ ಬಂದರೆ ಸ್ವಲ್ಪ ಜಾಸ್ತಿನೇ, ಅಂದರೆ ಕಾಸಿಗೆ ತಕ್ಕಂತೆ ಕಜ್ಜಾಯ ಅಂತ ಏನು ಹೇಳ್ತಾರೆ, ಸೊ ಆ ಥರ. ಬಟ್ ಮ್ಯಾಕ್ಸಲ್ಲಿ ತುಂಬಾ ಚೆನ್ನಾಗಿದೆ ಕ್ಲಾತ್ಗಳು. ಸೊ ಚಿನ್ನಿಮಗೆ ಸೈಜು ಇರಲಿಲ್ಲ ಅಲ್ಲಿ, ತುಂಬ ಚಿಕ್ಕದಿತ್ತು, ಇಲ್ಲ ತುಂಬ ದೊಡ್ಡದಾಗ್ತಾಯಿತ್ತು, ಆ ಥರ ಇತ್ತು. ಸೊ ನೋಡ್ತಾ ಇರ್ಬೋದು ಯಾವ ಥರ ಓಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ಪೀಡ್ ಫಾರ್ವರ್ಡ್ ಮಾಡಿದ್ದೀನಿ, ತುಂಬ ಲೆಂತ್ ಆಗುತ್ತೆ ವಿಡಿಯೋ ಅಂತ ಹೇಳ್ಬಿಟ್ಟು. ಸೊ ಇದು ಮ್ಯಾಕ್ಸ್ ಒಳಗಡೆ ಹೋಗಿದ್ವಿ, ಬಟ್ ಅಲ್ಲಿ ಕ್ಲಾತು ಎಲ್ಲನೂ ಸಹ ಮ್ಯಾಕ್ಸ್ ಅಂದಮೇಲೆ ತುಂಬ ಕ್ಲಾತ್ ಬ್ರ್ಯಾಂಡೆಡ್ ಬಟ್ಟೆಗಳು ತುಂಬಾ ಚೆನ್ನಾಗಿದೆ. ಬಟ್ ಇನ್ನೊಂದು ಏನಂತಂದರೆ ಈ ಆವಾಜ ಲಿಯಾಜ ಟಾಪ್ಗಳೆಲ್ಲ ಸಹ ಹೊರಗಡೆನೂ ಸಹ ಸಿಗುತ್ತೆ. ಬರೀ 350 400 ರುಪೀಸ್ಗೆ ಒಂದು ಟಾಪ್ ಸಿಕ್ಬಿಡುತ್ತೆ ನಮಗೆ. ಬಟ್ ಅಲ್ಲಿ ಬಂದುಬಿಟ್ಟು 800, 999, 999, 1500 ಈ ಥರ ಪ್ರೈಸು ಇತ್ತು. ಸೊ ನನಗೆ ಪ್ರೈಸ್ ವೈಸ್ ಮೇಲೆ ಸ್ವಲ್ಪ ಜಾಸ್ತಿನೇ ಆಯಿತು ಅಂತ ಅನ್ನಿಸ್ತು. ಯಾಕೆಂದರೆ ಇದು ಆವಾಜಲ್ಲಿ ಲಿಯಾಜ ಟಾಪ್ಗಳೇನು ಸಹ ಇಲ್ಲಿ ಹೊರಗಡೆನೇ ಸಿಗುತ್ತೆ ನಮಗೆ. 280, 300ಇಂದನೂ ಸಿಂಗಲ್ ಟಾಪ್ಗಳು ಸಿಗುತ್ತೆ, ಲೆಗ್ಗಿನ್ಸ್ ಟಾಪ್ಗಳು. ಸೊ ಇದು ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನಿಸ್ತು ನನಗೆ. ಸೊ ಮಾಲ್ ಅಂತೂ ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿ ಗೇಮ್ ಗ್ರೌಂಡಲ್ಲಿ ಬಂದ್ವಿ, ಬಟ್ ಯಾವುದು ಸಹ ಇರಲಿಲ್ಲ. ಇನ್ನೊಂದು ಕಡೆ ಇದು ಜೋಕಾಲಿ ಥರ ಇತ್ತು, ಕೇಳಿದ್ವಿ, ಅವರು ಅದೇನೋ ಸೆಂಟಿಮೀಟರ್ ಅಳತೆ ಮಾಡಿದರು, 90 ಸೆಂಟಿಮೀಟರ್ಗಿಂತ ಹೈಟ್ ಜಾಸ್ತಿ ಇರಬೇಕು, ಇಲ್ಲಾಂದರೆ ಬಿದ್ದೋಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಇಡಲಿಲ್ಲ. ಅವಳು ಇಲ್ಲ ಸ್ಟ್ರಾಂಗ್ ಇದ್ದಾಳೆ ಹಿಡ್ಕೊತಾಳೆ ಅಂದ್ರೂ ಅವ್ರು ಕರ್ಕೊಂಡ್ಲಿಲ್ಲ. ಸೊ ಅದಾದಮೇಲೆ ಒಂದೆರಡು ಫೋಟೋ ತೆಗೆಸ್ಕೊಂಡು ನಾವು ಬಂದುಬಿಟ್ವಿ. ಅವಳು ಫೋಟೋ ತೆಗೆಸ್ಕೊಳಕ್ಕಲ್ಲ, ಒಂದತ್ರ ನಿಲ್ಲೋಕ್ಕೂ ತಯಾರಿರಲಿಲ್ಲ ಅವಳು. ಅವಳಿಗೆ ಹೊಟ್ಟೆ ಹಶ್ವಾಗಿತ್ತೇನೋ ಗೊತ್ತಿಲ್ಲ, ಏನು ಕಾಣಿಸುತ್ತೋ ಎಲ್ಲನೂ ಬೇಕು ಅನ್ನೋಳು. ಬಟ್ ಅಲ್ಲಿ ಬಂದುಬಿಟ್ಟು ಜಾಸ್ತಿ ನಾನ್ ವೆಜ್ಜೇ ತುಂಬ ಇತ್ತು, ವೆಜ್ ಅಷ್ಟೊಂದು ವೆರೈಟೀಸ್ ಇರಲಿಲ್ಲ. ಸೊ ಅಲ್ಲೊಂದು ಐಸ್ ಕ್ರೀಮ್ ಒಂದು ತಿಂದ್ಕೊಂಡು ಬಂದುಬಿಟ್ವಿ. ಬಟ್ ನಾವು ತೊಗೊಂಡಿದ್ದು ವೆನಿಲಾ ಫ್ಲೇವರು. ಸೊ ಅದಕ್ಕೇ ವಿತ್ GST ಎಲ್ಲ ಸೇರಿ ನಮಗೆ 83 ರುಪೀಸ್ ಹಾಕ್ತಾರೆ. ಅಲ್ಲಿರೋದು 76, 79 ರುಪೀಸ್ ಏನೋ ಇತ್ತು. ಬಟ್ ನಮಗೆ 86, 83, 86 ರುಪೀಸ್ ಒಂದಾಯಿತು. ಸೊ ನಂಗೆ ತುಂಬ ಕಾಸ್ಟ್ಲಿ ಅಂತ ಅನ್ನಿಸ್ತು. ಬಟ್ ಅವ್ರ ಮೇಂಟೆನೆನ್ಸು ಅದು ಇದು ಎಲ್ಲ ಫೀಸ್ ಸೇರಿ ಹಾಕ್ಸ್ತಾರೇನೋ ಅಂದ್ಕೊಂಡು ಸುಮ್ಮನೆ ಆದ್ವಿ. ಸೊ ಅಂತ ಇಂಥ ಒಂದು ಸ್ವಲ್ಪ ಮೈಂಡ್ ರಿಫ್ರೆಶ್ ಮಾಡಿಕೊಂಡು ಬಂದ್ವಿ. ಬಟ್ ಏನು ರಿಫ್ರೆಶ್ ಅಂದ್ರೂ ಮನೆಗೆ ಬಂದ ತಕ್ಷಣ ಮಷಿನ್ಗಳೆಲ್ಲ ನೋಡಿಬಿಟ್ಟು ಮತ್ತೆ ಅದೇ ಮೈಂಡ್ ಅಪ್ಸೆಟ್ ಆಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ ಅಂದ್ಕೊಂಡು ನಾವು ಕೂಡ ಶಾಪ್ನ ಶಿಫ್ಟ್ ಮಾಡಿಕೊಂಡು ಇವಾಗ ಹೊಸ್ದಾಗಿ ಹೊಸ ಶಾಪಲ್ಲಿ ನನ್ನ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.